ಇನ್ನು ಬೆಂಗಳೂರಿನ ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಡೆವಲಪ್ಮೆಂಟ್ಸ್ ಆಗಿದ್ದಾವೆ. ಇಬ್ಬರು ಶಂಕಿತ ಉಗ್ರರನ್ನ ಎನ್ಐಎ ಅಧಿಕಾರಿಗಳು ಬಂಧಿಸಿದ್ದಾರೆ. ಮುಜಾವಿರ್ ಹುಸೇನ್ ಶಾಜೀನ್, ಅಬ್ದುಲ್ ಮತೀನ್ ತಾಹಾ ಇವರಿಬ್ಬರು ಕೂಡ ಅರೆಸ್ಟ್ ಆಗಿರುವಂತ ಆರೋಪಿಗಳು. ಇವರಿಬ್ಬರ ವಿಚಾರಣೆಯ ಬಳಿಕ ಏನೆಲ್ಲ ಮಾಹಿತಿ ಹೊರಬರುತ್ತೆ ಅನ್ನೋದನ್ನ ಕೂಡ ನೋಡ್ಬೇಕಾಗುತ್ತೆ. ಈಗಾಗಲೇ ಇಬ್ಬರು ಆರೋಪಿಗಳನ್ನ ಎನ್ಐಎ ತಂಡ ಬಂಧನ ಮಾಡಿದೆ. ಪಶ್ಚಿಮ ಬಂಗಾಳದಲ್ಲಿ ಇಬ್ಬರು ಶಂಕಿತ ಉಗ್ರರು ಬಂಧನಕ್ಕೊಳಗಾಗಿರುವಂತವರು. ಅಸ್ಸಾಂ ಇರ್ಬೋದು, ಪಶ್ಚಿಮ ಬಂಗಾಳ ಭಾಗದಲ್ಲಿ ಇವರು ತಲೆಮರೆಸಿಕೊಂಡಿದ್ರು ಶಂಕಿತರು. ಮಾರ್ಚ್ 1ನೇ ತಾರೀಕು ರಾಮೇಶ್ವರಂ ಕೆಫೆಯಲ್ಲಿ ನಡೆದಿದ್ದಂಥ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇವಲ ಬೆಂಗಳೂರು ಅಥವಾ ನಮ್ಮ ರಾಜ್ಯ, ನೆರೆ ರಾಜ್ಯ ಮಾತ್ರ ಅಲ್ಲ, ಬೇರೆ ಬೇರೆ ಸ್ಥಳಗಳಿಗೆ ಕೂಡ ಭೇಟಿಯನ್ನ ಕೊಡುವ ಮೂಲಕ ಎನ್ಐಎ ಅಧಿಕಾರಿಗಳು ಈಗ ಫುಲ್ ಅಲರ್ಟ್ ಆಗಿದ್ದಾರೆ. ಶಂಕಿತರನ್ನ ಒಂದ್ ಸ್ವಲ್ಪ ಕ್ಲೂ ಸಿಕ್ಕರು ಸಾಕು, ಅವರ ಜಾಡನ್ನ ಹಿಡಿದು ಎಲ್ಲ ಕಡೆ ಕೂಡ ಈಗ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಸದ್ಯಕ್ಕೆ ಮುಜಾವಿರ್ ಶಾಹಿಬ್ ಹುಸೇನ್ ಬಂಧಿತ ಆರೋಪಿ ಆಗಿದ್ದಾನೆ. ಈತನ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಈತನಿಗೂ ಈ ರೀತಿ ನಡೆದಿರುವಂತ ಬಾಂಬ್ ಬ್ಲಾಸ್ಟ್ ಪ್ರಕರಣ, ರಾಮೇಶ್ವರಂ ಕೆಫೆಯಲ್ಲಿ ಆಗಿರುವಂತ ಪ್ರಕರಣಕ್ಕೂ ಏನ್ ಸಂಬಂಧ ಇದೆಯಾ? ಇದಕ್ಕೂ ಹಿಂದೆ ಕೂಡ ಅನೇಕರನ್ನ ಅರೆಸ್ಟ್ ಮಾಡಿದ್ದಾರೆ, ತನಿಖೆ ಮಾಡಿದ್ದಾರೆ. ಮತ್ತೆ ಜೈಲಿನಲ್ಲಿರುವಂತಹ ಆರೋಪಿಗಳನ್ನು ಕೂಡ ತನಿಖೆ ನಡೆಸಿದ್ದಾರೆ. ಜೈಲಿನಲ್ಲಿರುವಂತಹ ಆರೋಪಿಗಳಿಗೂ ಅದೇ ರೀತಿಯಾಗಿ ನಿಷೇಧಿತ ಆಗಿರುವಂತಹ PFI ಸಂಘಟನೆಗೂ ಏನಾದರೂ ಸಂಬಂಧ ಇದೆಯಾ? ಅವರು ಏನಾದರೂ ಈ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಪ್ಲಾನ್ ಮಾಡಿದ್ರಾ? ಅವ್ರಿಗೂ ಇವ್ರಿಗೂ ಲಿಂಕ್ ಇದೆಯಾ? ಹೀಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ ಅಂತ ಮುಜಾವಿರ್ ಹುಸೇನ್ ಶಾಜೀನ್ ಇರ್ಬೋದು, ಅಬ್ದುಲ್ ಮತೀನ್ ತಾಹಾ ಇರ್ಬೋದು, ಇವರೆಲ್ಲರನ್ನೂ ಕೂಡ ತನಿಖೆಗೆ ಒಳಪಡಿಸಿ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಆತ ಶಂಕಿತ ಉಗ್ರರು, ಶಂಕಿತ ಆರೋಪಿಗಳು ಅಂತ ಸಿಕ್ತಿದ್ದಾರೆ ಹೊರತು ಆ ಎಕ್ಸಾಕ್ಟ್ ಆಗಿ ಅಲ್ಲಿ ಬಾಂಬ್ ಇಟ್ಟು ಹೋಗಿದ್ನಲ್ಲ, ಇಡ್ಲಿ ತಿಂದು ಬಾಂಬ್ ಇಟ್ಟು ಹೋಗಿದ್ದ ಆತ ಯಾರು ಅಂತ ಇನ್ನೂ ಕೂಡ ಪತ್ತೆ ಹಚ್ಚೋಕ್ ಆಗ್ತಾ ಇಲ್ಲ. ಯಾಕೆಂದ್ರೆ ಮುಖಕ್ಕೆ ಮಾಸ್ಕ್ ಹಾಕೊಂಡು, ಅದೇ ರೀತಿಯಾಗಿ ಸ್ಪೆಕ್ಟ್ ಹಾಕೊಂಡಿದ್ದ, ಟೋಪಿ ಹಾಕೊಂಡಿದ್ದ, ಕೈ ಗ್ಲೌಸ್ ಹಾಕೊಂಡಿದ್ದ, ಎಲ್ಲೂ ಕೂಡ ಆತನ ಬಗ್ಗೆ ಮುಖದ ಚಹರೆ ಗೊತ್ತಾಗಬಾರ್ದು, ಕೈಯನ್ನ ಗುರುತು ಗೊತ್ತಾಗಬಾರ್ದು ಅನ್ನುವಂಥ, ಫಿಂಗರ್ ಪ್ರಿಂಟ್ಸ್ ಕೂಡ ಗೊತ್ತಾಗಬಾರ್ದು ಅನ್ನುವಂಥ ಕಾರಣಕ್ಕೆ ಗ್ಲೌಸ್ ಹಾಕೊಂಡಿದ್ನಲ್ಲ, ಹಾಗಾಗಿ ಆತನನ್ನ ಪತ್ತೆ ಹಚ್ಚೋದಕ್ಕೆ ಎಲ್ಲೆಲ್ಲಿ ಯಾವ್ಯಾವ ಆರೋಪಿಗಳ ಜೊತೆ ಲಿಂಕ್ ಇರಬಹುದು ಅನ್ನುವಂಥ ಸಾಧ್ಯತೆಗಳನ್ನ ಇಟ್ಕೊಂಡು ಜಾಡನ್ನ ಹಿಡಿದು ಈಗಾಗಲೇ ಎನ್ಐಎ ಅಧಿಕಾರಿಗಳು ನಮ್ಮ ರಾಜ್ಯ ಮಾತ್ರವಲ್ಲ ನೆರೆಯ ರಾಜ್ಯಗಳಿಗೂ ಕೂಡ ಭೇಟಿಯನ್ನ ಕೊಟ್ಟು ಅಲ್ಲೂ ಕೂಡ ಶಂಕಿತ ಉಗ್ರರನ್ನ, ಆರೋಪಿಗಳನ್ನ ಬಂಧನಕ್ಕೆ ಒಳಪಡಿಸ್ತಾ ಇದ್ದಾರೆ. ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ತನಿಖೆಯನ್ನ ಮತ್ತಷ್ಟು ಚುರುಕುಗೊಳಿಸಿದ್ದಾರೆ ಎನ್ಐಎ ಅಧಿಕಾರಿಗಳು.